ಹಾಯ್ ಫ್ರೆಂಡ್ಸ್, ಯಾರಿದು ಅಂತ ನೋಡ್ತಿದ್ದೀರಾ? ನಾನು ನಿಶ್ಚಿತ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಭಾನುವಾರ. ಯಜಮಾನ್ರದ್ದು ಪಾದ ಪೂಜೆ ಮಾಡ್ತಾ ಇದ್ದೆ. ಅರಿಶಿನ ಕುಂಕುಮ ಹಚ್ಚಿ, ಹೂವು ಎಲ್ಲ ಹಾಕಿ, ಕಂಕಣ ಎಲ್ಲ ಕಟ್ಟಿ, ಮಾಮೂಲಿ ನನಗೆ ಎಷ್ಟು ಗೊತ್ತೋ ಅಷ್ಟನ್ನ ಮಾಡ್ತಾ ಇದ್ದೀನಿ. ಹಾಗಂತ ನಾನು ಪೂಜೆ ಪುನಸ್ಕಾರದಲ್ಲೆಲ್ಲ ಅಷ್ಟೊಂದು ಪರ್ಫೆಕ್ಟ್ ಅಲ್ಲ, ಗೊತ್ತಿರೋ ಅಷ್ಟು ತಿಳ್ಕೊಂಡು ಮಾಡ್ತೀನಿ. ಕಂಕಣ ಎಲ್ಲ ಕಟ್ತಾ ಇದ್ದೀನಿ. ನಾನು ಅವ್ರಿಗೆ ಕಟ್ಟಿದೆ, ಅವರು ನನಗೆ ಕಂಕಣ ಕಟ್ಟಿದ್ರು. ಮತ್ತು ಈ ಭೀಮನ ಅಮಾವಾಸ್ಯೆ ಅಂದರೆ ಗಂಡನ ಪಾದ ಪೂಜೆ ಮಾಡೋದು ಅದನ್ನೇ ಶ್ರೇಷ್ಠ ಅಲ್ವಾ? ಹಾಗಾಗಿ ನಾನೂ ಕೂಡ ಮಾಡ್ತಾ ಇದ್ದೆ. ಮತ್ತು ನನ್ನ ಮಗ ನೋಡಿ ಪಕ್ಕದಲ್ಲಿ ಚೇರ್ ಹಾಕೊಂಡು ಕುತ್ಕೊಂಡು, ಮಮ್ಮಿ ಏನಿದು, ಏನು ಮಾಡ್ತಿದ್ದೀರಾ, ನನಗೂ ಮಾಡಿ, ಪಪ್ಪಂಗೆ ಮಾಡ್ತಿದ್ದೀರಲ್ಲ ಹಾಗೆ ಅಂತೇಳಿ ತರಲೆ ತರಲೆ ಕ್ವಶನ್ಸ್ ಎಲ್ಲ ಕೇಳ್ತಿದ್ದ. ಇದು ನಿನಗಲ್ಲ ಮಗನೇ ಮಾಡೋದು, ಅಪ್ಪಂಗೆ ಮಾತ್ರ ಮಾಡೋದು ಅಂತೇಳಿ ನಾನು ಅವನಿಗೆ ಹೇಳ್ತಿದ್ದೆ. ಅವನು ಪರಿಣಿತ್ ಅಂಥೇಳಿ ನನ್ನ ದೊಡ್ಡ ಮಗ. ಇವರು ನಮ್ಮ ಯಜಮಾನ್ರು ಚೇತನ್ ಅಂತ. ಮತ್ತು ಇನ್ನೊಬ್ಬ ನನ್ನ ಸಣ್ಣ ಮಗ ಇದ್ದಾನೆ ಭುವನ್ ಸಿರಾಜ್ ಅಂತ. ನಾವು ನಾಲ್ಕು ಜನ ನಮ್ಮ ಫ್ಯಾಮಿಲೀಲಿ ಇರೋದು. ಇಷ್ಟೇ ನಮ್ಮ ಫ್ಯಾಮಿಲಿ. ನಾಲ್ ನಮ್ಮ ಫ್ಯಾಮಿಲೀಲಿ ಒಟ್ಟು ನಾಲ್ಕು ಜನ ಇದ್ದೀವಿ. ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಎರಡು ವರ್ಷ ಹತ್ತತ್ರ ಆಯಿತು. ಆದರೆ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಪಾಪು ಅವ್ರದ್ದು ವೀಡಿಯೋಸ್ಗಳು ಅಷ್ಟೇ ಹಾಕ್ತಿದ್ದೆ. ಬಟ್ ವೀಡಿಯೋಸ್ನ ಹಾಕೋಣ, ಇನ್ಮೇಲೆ ಡೈಲಿ ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತೇಳಿ ಅಂದ್ಕೊಂಡು ಈ ಭೀಮನ ಅಮಾವಾಸ್ಯೆಯಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮಂಥವ್ರನ್ನೂ ಮುಂದೆ ತರಬೇಕಲ್ವ? ಎಂತೆಂಥವ್ರಿಗೂ ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ. ನಮ್ಮಂಥ ಹಳ್ಳಿ ಪ್ರತಿಭೆಗಳಿಗೂ ಮುಂದೆ ತರಬೇಕಲ್ವಾ? ನಾನು ಆದಷ್ಟು ನಿಮ್ಮ ಆದಷ್ಟು ಹೊಸ ಹೊಸ ವಿಷಯದೊಂದಿಗೆ, ಹೊಸ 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 ವ್ಲಾಗ್ಸ್ಗಳೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ ಫ್ರೆಂಡ್ಸ್. ಇವನೇ ನೋಡಿ ನಮ್ಮ ಭುವನ್ ಸಿರಾಜ್ ಸಣ್ಣವನು. ಇವನು ಪರಿಣಿತ್ ಎಲ್ ಕೆ ಜಿ ಓದ್ತಿದ್ದಾನೆ. ಇವನು ಮನೇಲೇ ಇರ್ತಾನೆ ನನ್ನ ಜೊತೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ. ನಮ್ಮ ಮನೇನು ಅಷ್ಟೇ, ನಾವೇನು ಅಷ್ಟೊಂದು ರಿಚ್ ಏನಲ್ಲ ಫ್ರೆಂಡ್ಸ್, ಹಾಗಂತ ತೀರಾ ಬಡವರೇನಲ್ಲ, ತಕ್ಕ ಮಟ್ಟಿಗೆ ಇದೆ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗ್ತಾರೆ, ನಾನು ಮನೇಲೇ ಇರ್ತೀನಿ. ಮನೆ ಕೆಲಸ ಮಾಡಿಕೊಂಡು, ಪಾಪ ಅವ್ರಿಗೆ ನೋಡಿಕೊಂಡು, ಈ ಫ್ರೀ ಸಮಯದಲ್ಲಿ ಏನಾದರೂ ಮಾಡಬೇಕಲ್ವಾ, ಸುಮ್ಮನೆ ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂಥೇಳಿ ನಾನು ಈ ವ್ಲಾಗ್ನ ಮಾಡೋಣ ಅಂತೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಆರತಿ ಎಲ್ಲ ಹೂವು ಎಲ್ಲ ಹಾಕಿ ನಮ್ಮ ಕ ಮನೆಯವ್ರ ಕಾಲಿಗೆ ಆರತಿ ಎಲ್ಲ ಬೆಳಗಿದೆ. ಇವನು ನೋಡಿ ಅರಿಶಿನ ಕುಂಕುಮ ಎಲ್ಲ ತಕ್ಕೊಂಡು ಬರ್ತಿದ್ದಾನೆ.
ಇಲ್ಲಿ ತಕೊಂಡು ಬಂದು ನಮ್ಮ ಮನೆಯವ್ರು ಇವಾಗ ಅಕ್ಷತೆ ಹಾಕ್ತಾ ಇದ್ದಾರೆ. ಅಕ್ಷತೆ ಎಲ್ಲ ಹಾಕಿದ್ಮೇಲೆ ನೆಕ್ಸ್ಟು ನಾನು ನಾ ಕಾಲಿಗೆ ನಮಸ್ಕಾರ ಮಾಡ್ತಾಯಿದ್ದೀನಿ. ನಮಸ್ಕಾರ ಮಾಡಿಬಿಟ್ಟು ಅವರು ನನಗೆ ಆಶೀರ್ವಾದ ಮಾಡಿದ್ರು, ದೀರ್ಘ ಸುಮಂಗಲಿ ಭವ ಅಂತೇಳಿ. ನನಗೂ ಖುಷಿ ಆಯಿತು ಅವ್ರು ಆಶೀರ್ವಾದ ಮಾಡಿದ್ದನ್ನ. ನಮ್ಮ ಮನೆಯವರು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಲ್ವಾ, ಅಷ್ಟೇ ಬೇಡ್ಕೊಳ್ಳೋದು ನಾನು. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ, ಪೂಜೆ ಎಲ್ಲ ಮುಗೀತು. ಅಡುಗೆ ಕೂಡ ರೆಡಿಯಾಗಿದೆ. ಅಡುಗೆ ಮಾಡಿಟ್ಟಿದ್ದೆ ಆವಾಗಲೇ. ಇವಾಗ ಊಟ ಮಾಡಿಬಿಟ್ಟು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಅವರಿಗೂ ಊಟ ಮಾಡಿಸಿ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟದಷ್ಟೇ, ಇನ್ನೇನಿಲ್ಲ. ನಾಳೆ ಇನ್ನೇನು ಮಂಡೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಬಾಯ್ ಬಾಯ್.